ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ 29. ಮೈಸೂರಿನ ಲಕ್ಷ್ಮೀಪುರಂನ ನ್ಯೂ ಕಾಂತರಾಜ ಅರಸ್ ರಸ್ತೆಯ ಬಳಿ ಇರುವ ಹೋಟೆಲ್ ಸೋಹೋ ಬೋಟಿಕ್ನ ಸಭಾಂಗಣದಲ್ಲಿ ಸಿತಾರಾ IT innovations private limited banking web application software ಅನಾವರಣ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಶಾಖಾ ಮಠದ ಸೋಮೇಶ್ವರನಾಥ ಸ್ವಾಮೀಜಿ, ಕೆಎಸ್ಇಸಿ ಸೊಸೈಟಿ ಫಾರ್ ಬ್ರೆಂಡ್ ಲಿಮಿಟೆಡ್ನ ಅಧ್ಯಕ್ಷರಾದ ಎನ್ ವೀರಕ್ಯಾತಯ್ಯ, ಸಿತಾರಾ ಇನೋವೇಷನ್ಸ್ ಪ್ರೈವೇಟ್ ಲಿಮಿಟೆಡ್ನ ಎಂಡಿ ರಂಗರಾವ್ ಕೃಷ್ಣ, ನಿರ್ದೇಶಕರಾದ ಶುಭಕೃಷ್ಣ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು KARNATAKA ಅಂಧ ನೌಕರರ ಸಹಕಾರ ಸಂಘ ನಿಯಮಿತ ಏನಿದೆಯಲ್ಲ, ಇದು ಏಷ್ಯಾದಲ್ಲೇ ಪ್ರಥಮವಾಗಿ ಏನು ಸ್ಥಾಪನೆ ಆಗಿರುವಂಥ ಸಹಕಾರ ಸಂಘ. ಈ ಸಹಕಾರ ಸಂಘ 2019ರಿಂದ ತನ್ನ ಕಾರ್ಯಾರಂಭವನ್ನು ಮಾಡಿ ಈ 2023-24ನೇ ಸಾಲಿನ ಒಂದು ಅವಧಿಯ ಆರ್ಥಿಕ ಒಂದು ಪರಾಮರ್ಶೆ ಮಾಡೋದಾದರೆ ನಾವು ಹೆಚ್ಚು ಕಡಿಮೆ 1 ಕೋಟಿ ಟರ್ನ್ ಓವರನ್ನು ಈಗಾಗಲೇ ಮಾಡ್ತಾ ಇದ್ದೀವಿ. ನಮ್ಮ ಸಂಘದಲ್ಲಿ ಪ್ರಸ್ತುತ 576 ಸದಸ್ಯರಿದ್ದಾರೆ. ಇವರಿಂದ ನಾವು 1556 ಷೇರುಗಳನ್ನ, ಪ್ರತಿ ಷೇರಿನ ಮುಖಬೆಲೆ 1,000 ರೂಪಾಯಿ ಇರುತ್ತೆ. ಸೊ ಅಷ್ಟು ಹಣವನ್ನು ನಾವು ಸಂಗ್ರಹಿಸಿದ್ದೀವಿ. ಇದುವರೆಗೂ 103 ಜನಕ್ಕೆ ಪ್ರತಿಯೊಬ್ಬರಿಗೆ ತಲಾ 1 ಲಕ್ಷ ರೂಪಾಯಿದಂತೆ 15%ರಷ್ಟು ಬಡ್ಡಿಯ ದರದ ಮೇಲೆ ಸಾಲವನ್ನು ಕೊಟ್ಟಿದ್ದೀವಿ. ಸೊ ಈ ಒಂದು ಸಾಲಿನಲ್ಲಿ ನಾವು ಆಲ್ಮೋಸ್ಟ್ 4 ಲ್ಯಾಕ್ ಒಂದು ಲಾಭವನ್ನು ಗಳಿಸಿರ್ತೀವಿ. ಸೊ ಇವಾಗ ಪ್ರಸ್ತುತ ನಮಗೇನು ಈ ಒಂದು ಸಾಫ್ಟ್ವೇರ್ ಡೆವಲಪ್ ಆಗಿದೆಯಲ್ಲ, ಈ ಒಂದು ಸಾಫ್ಟ್ವೇರನ್ನು ನಾವು ಇವು ಅಕ್ಸೆಸಬಲ್ ಆಗಿ ಏನಕ್ಕೆ ಮಾಡಿದೀವಿ ಅಂತಂದರೆ, ಸಾಮಾನ್ಯವಾಗಿ ಒಂದು ಸಹಕಾರ ಏನೋ ಒಂದು ಸೊಸೈಟಿಯಲ್ಲಿ ಏನಾಗಿರುತ್ತೆ, ಅಲ್ಲಿ ನೌಕರರಿರ್ತಾರೆ, ಎಲ್ಲವನ್ನು ಕೂಡ ಸಿಸ್ಟಮಲ್ಲಿ ಆಗಿರಲಿ ಹಾರ್ಡ್ ಕಾಪೀಸ್ ಆಗಿರಲಿ ಅಪ್ಡೇಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ನಮ್ಮ ಒಂದು ಸೊಸೈಟಿಯಲ್ಲಿ ಏನು ಪಾರದರ್ಶಕವಾಗಿ ಮತ್ತು ಎಲ್ಲವೂ ಕೂಡ ಸುಸೂತ್ರವಾಗಿ ನಡಿಬೇಕು ಅಂದರೆ ನಾವು ಕೂಡ ಅದರಲ್ಲಿ ಡೀಪಾಗಿ ಇನ್ವಾಲ್ವ್ ಆಗಬೇಕಾಗತ್ತೆ. ಸೊ ಆ ಒಂದು ಹಿತದೃಷ್ಟಿಯಿಂದ ನಾವು ಈ ಒಂದು ಸಾಫ್ಟ್ವೇರನ್ನು ಅಕ್ಸೆಸಬಲ್ಗೊಳಿಸಿದ್ವಿ. ಅಕ್ಸೆಸಬಲ್ ಅನ್ನುವಂಥ ಒಂದು ಕಾನ್ಸೆಪ್ಟ್ಗೆ ಬಂದಾಗ ಇದು ಹೇಗೆ ಅಕ್ಸೆಸಬಲ್, ಏನಕ್ಕೆ ಇದು ಅಂತಂದಾಗ, ನಾವು ಹೇಗೆ ಕಂಪ್ಯೂಟರನ್ನು ಬಳಸ್ತೀವಿ ಅನ್ನುವಂಥ ಒಂದು ಇನ್ಫಾರ್ಮೇಷನ್ ಎಲ್ರಿಗೂ ಸಿಗಬೇಕಾಗತ್ತೆ. ನಾವು ಕಂಪ್ಯೂಟರ್ನ ಬಳಸುವಂಥ ರೀತಿ ಹೇಗಿದೆ ಅಂತಂದರೆ, ಕಂಪ್ಯೂಟ್ರಲ್ಲಿ ಒಂದು ಸ್ಕ್ರೀನ್ ರೀಡಿಂಗ್ ತಂತ್ರಾಂಶ ಅಂತ ಒಂದು ಅಪ್ಲಿಕೇಶನ್ಗಳು ಬರುತ್ತೆ. ಅದರಲ್ಲಿ ಕಮರ್ಷಿಯಲ್ ಇದೆ ಮತ್ತು ಓಪನ್ ಸೋರ್ಸ್ ಕೂಡ ಇದೆ. ಸೊ ಸದ್ಯಕ್ಕೆ ನಾವು NVDA, non visual desktop access ಅನ್ನುವಂಥ ಒಂದು ಸಾಫ್ಟ್ವೇರ್ನ ಬಳಸ್ತೀವಿ. ಇದು ಏನು ಮಾಡುತ್ತೆ, ಕಂಪ್ಯೂಟ್ರಲ್ಲಿ ಪರದೆ ಮೇಲೆ ಏನೆಲ್ಲ ಡಿಸ್ಪ್ಲೇ ಆಗುತ್ತೆ ಅಥವಾ ನಾವು ಏನೇನನ್ನ ಆಪ್ರೇಟ್ ಮಾಡ್ತೀವಿ ಎಲ್ಲವನ್ನು ಕೂಡ ಧ್ವನಿಯ ರೂಪದಲ್ಲಿ ನಮಗೆ ಔಟ್ಪುಟನ್ನು ಕೊಡುತ್ತೆ. ಸೊ ಅದರ ಒಂದು ಸಹಕಾರದಿಂದ ಈ ಒಂದು ಸಾಫ್ಟ್ವೇರನ್ನು ಅಕ್ಸೆಸಬಲ್ಗೊಳಿಸ್ಕೊ ಮಾಡಿಸಿರೋದ್ರಿಂದ ಈ ಒಂದು ಸಾಫ್ಟ್ವೇರ್ ಅಲ್ಲಿ ಇರುವಂತಹ ಎಲ್ಲ ಫೀಚರ್ಸ್ಗಳನ್ನ ನಾವು ಸುಲಭವಾಗಿ ಆಕ್ಸೆಸ್ ಮಾಡ್ಬೋದು, ಸುಲಭವಾಗಿ ಬಳಸ್ಬೋದು. ಉದಾಹರಣೆಗೆ ಸದಸ್ಯರ ಡೇಟಾವನ್ನು ನಮೂದಿಸೋದು ಆಗಿರ್ಬೋದು, ಸದಸ್ಯರಿಗೆ ಸದಸ್ಯತ್ವ ಸಂಖ್ಯೆ ಕೊಡೋದಾಗಿರ್ಬೋದು, ಅವರ ಒಂದು ಬ್ಯಾಂಕ್ ಡೀಟೇಲ್ಸ್ ಅನ್ನು ಎಂಟ್ರಿ ಮಾಡೋದಾಗಿರ್ಬೋದು, ಅವರ ಒಂದು ಮೊಬೈಲ್ ದೂರವಾಣಿ ಸಂಖ್ಯೆ ಆಗಿರ್ಬೋದು, ಈ ಥರ ಎಲ್ಲ ಮಾಹಿತಿಯನ್ನ ಎಂಟ್ರಿ ಮಾಡಬೇಕು ಅಂತಂದ್ರೆ ನಮಗೆ ಈ ಸಾಫ್ಟ್ವೇರ್ ಅಕ್ಸೆಸಬಲ್ ಆಗಿರಬೇಕು, ಅದು ನಮ್ಮ ಸ್ಕ್ರೀನ್ ರೀಡರ್ ಓದೋ ಥರ ಇರಬೇಕು. ಹಾಗಿದ್ದಾಗ ನಾವು ಅದನ್ನ ಎಫೆಕ್ಟಿವ್ ಆಗಿ ಬಳಸೋಕೆ ಸಾಧ್ಯ ಆಗುತ್ತೆ. ಸೊ ಅದಕ್ಕೋಸ್ಕರ ಇವರಲ್ಲಿ ನಾವು ವಿನಂತಿ ಮಾಡಿಕೊಂಡಾಗ ಅವರು ಮನಸ್ಪೂರ್ವಕವಾಗಿ ನಮಗೆ ಈ ಒಂದು ಸಾಫ್ಟ್ವೇರನ್ನು ಸಿತಾರಾ ಇವರು ಸಂಸ್ಥೆಯವರು ರೆಡಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ತುಂಬ ಹೃದಯದಿಂದ ಅಭಿನಂದನೆಯನ್ನು ಸಲ್ಲಿಸ್ತೀವಿ ಸರ್. ನನ್ನ ಹೆಸರು ರಾಘವೇಂದ್ರ ಅಂತ. ನಾನು ಕೂಡ ಈ ಒಂದು ಸಂಘದ ನಿರ್ದೇಶಕ ಮಂಡಳಿಯಲ್ಲಿ ಒಬ್ಬ ನಿರ್ದೇಶಕ ಸರ್. ನಾವು ಬೆಂಗಳೂರಿಂದ ಬಂದಿದ್ದೀವಿ ಸರ್.
ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ತಿಳಿದಿರೋ ಹಾಗೆ ಸಮುದಾಯಕ್ಕೆ ಏನಾದ್ರು ಮಾಡಬೇಕು ಅನ್ನೋ ಒಂದು ಕಾಣಿಕೆ ನಮ್ಮ ಕೈಲಿ ಅನ್ನಿಸ್ತಾ ಇತ್ತು. ನಾವು ಇದನ್ನು ಮನಗಂಡು ಸಿತಾರಾ IT innovations ಅಂತ ನಮ್ಮದೊಂದು ಸಂಸ್ಥೆ ಇದೆ. ಅದರಲ್ಲಿ ಬ್ಯಾಂಕಿಂಗ್ ಸಾಫ್ಟ್ವೇರ್ ಸೊಲ್ಯೂಷನ್ಸ್ ನಾವು ಕೊಡ್ತಾ ಇದ್ದೀವಿ. KARNATAKA ದಲ್ಲಿರುವಂಥ Karnataka State Employees Society for Blind ಅನ್ನೋರು ಅವರಿಗೆ ಒಂದು ಸಾಫ್ಟ್ವೇರ್ ಬೇಕು ಅಂತ ಹೇಳಿದ್ವಿ. ಬಹಳ ಸವಾಲಾಗಿತ್ತು. ಇಡೀ ಏಷ್ಯಾದಲ್ಲಿ ಪ್ರಪ್ರಥಮ ಬಾರಿಗೆ ಈ ಒಂದು ಸಾಫ್ಟ್ವೇರ್ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ನಾವು ಬಹಳ ಸಂತೋಷದ ವಿಷಯ. ಇದು ಚೆನ್ನಾಗಿ ಉಪಯೋಗ ಆಗಲಿ ಅಂತ ಎಲ್ರಿಗೂ ಕೇಳ್ಕೊತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಆರ್ ಕೃಷ್ಣ ಅಂತ, CMD chairman for Sitara IT Innovations. ನಮ್ಮಲ್ಲಿ ಬೆಂಗಳೂರಲ್ಲಿ ಒಂದು ಆಫೀಸ್ ಇದೆ, mysuru ಒಂದು ಆಫೀಸ್ ಇದೆ. Software banking solutions, financial solutions ಕೊಡ್ತಾ ಇದ್ದೀವಿ ಸಾಫ್ಟ್ವೇರಲ್ಲಿ.
ಅಂದ್ರೆ ಆ ವ್ಯಕ್ತಿಯ ವೈಯಕ್ತಿಕ ನೆಟ್ವರ್ತ್ 50 ಕೋಟಿ, ಬಲಾಂಟ್ ಇಂಡಸ್ಟ್ರೀಸ್ ಅಂತ ಏನಿದೆ ಅದರ ನೆಟ್ವರ್ತ್ 500 ಕೋಟಿ. ಯಾತಕ್ಕೆ ಈ ಉದಾಹರಣೆಯಲ್ಲಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇನ್ಫ್ಯಾಕ್ಟ್ ಶ್ರೀಕಾಂತ್ ಅಂತ ಒಂದು ಹಿಂದಿ ಪಿಕ್ಚರ್ ಕೂಡ ಬಂತ ಅವನ ಇದರಲ್ಲಿ. ಯಾತಕ್ಕೆ ಇದು ಹೇಳ್ತಾ ಇದ್ದೀನಿ, ನಾವು ಈ ಸಾಫ್ಟ್ವೇರ್ ನಾವು ಮಾಡಬೇಕು ಅಂತಂದಾಗ it is impossible said the pride, it is risky said the experience, it is pointless said the reason, give it a try whisper the heart. ಯಾತಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಷ್ಟೇ ಕಷ್ಟ ಆಗ್ಲಿ ಸವಾಲಾಗ್ಲಿ ಆದ್ರೂ ಕೂಡ ಹೃದಯ ತುಂಬಿ ಮಾಡಿದಂತ ಈ ಕಾರ್ಯಕ್ರಮಕ್ಕೆ ಇದು ಸಾಫ್ಟ್ವೇರ್ ಮಾಡಿದಂತ ಸಪೋರ್ಟ್ ಮಾಡಿದಂತ ಎಲ್ಲ ಸ್ಟಾಫು ಮತ್ತೆ ಎಲ್ಲ ಜನಗಳು ಮತ್ತೆ ವಿಶೇಷವಾಗಿ ಆ ಕೋಆಪರೇಟಿವ್ ಸೊಸೈಟಿ ಜನಗಳಿಗೆ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು.
ಇದು ಕೋಆಪರೇಟಿವ್ ಸೊಸೈಟಿ ಬ್ಲೈಂಡ್ ಎಂಪ್ಲಾಯೀಸಿಗೆ ಅಂತ ನಾವು ಸ್ಥಾಪನೆ ಮಾಡೋದು. ಸಹಕಾರ ಕ್ಷೇತ್ರ 100 ವರ್ಷಕ್ಕೂ ಹೆಚ್ಚು ಇತಿಹಾಸ ಇದ್ರೂ ಕೂಡ ನಮ್ಮ ಸಮುದಾಯಕ್ಕೆ ಇದು ತೀರ ಹೊಸದು. ಈ ಒಂದು ಸಹಕಾರ ಕ್ಷೇತ್ರ ಬರೀ 5-6 ವರ್ಷ ಅಷ್ಟೇ, ನಾವು 17ನೇ ಇಸ್ವಿಯಲ್ಲಿ ನಾವು ಇದನ್ನ ರಿಜಿಸ್ಟರ್ ಮಾಡಿದ್ದು.
ಈ ಒಂದು ಕೋಆಪರೇಟಿವ್ ಸೊಸೈಟಿ ಸ್ಥಾಪನೆ ಮಾಡಿದ ಮೇಲೆ ನಮ್ಗೆ ಗೊತ್ತಾಯಿತು ಇದರ ಕೆಲಸ ತುಂಬ ಇದೆ. ಸಿಸ್ಟಮಲ್ಲಿ ನಾವು ಇದನ್ನು ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರೆ ಸಿಸ್ಟಮ್ ನಮಗೆ ಚೆನ್ನಾಗಿ ಬರಬೇಕು. ಎರಡನೇದಾಗಿ ಸಿಸ್ಟಮಲ್ಲಿ ನಾವು ಆಪ್ರೇಟ್ ಮಾಡಬೇಕು ಅಂತ ಹೇಳಿದ್ರೆ ಸಾಫ್ಟ್ವೇರ್ ನಮಗೆ ಸಪೋರ್ಟ್ ಮಾಡ್ತಾ ಇರಬೇಕು, ನಮಗೆ ಆಕ್ಸೆಸಿಬಲ್ ಆಗಿರಬೇಕು. ನಮಗೆ ಆಕ್ಸೆಸಿಬಲ್ ಇಲ್ಲ ಅಂದರೆ ಎಷ್ಟು ಕಷ್ಟ ಆಗ್ತಿತ್ತು ಅಂದರೆ, ನಾವು ಬೆಂಗಳೂರಲ್ಲೂ ಕೂಡ ನೂರಾರು ಸಂಘ ಸಂಸ್ಥೆಗಳಿಗೆ ಪತ್ರ ಬರೆದ್ವಿ, ಇಮೇಲ್ ಕಳಿಸಿದ್ವಿ, ನಮಗೆ ಸಾಫ್ಟ್ವೇರ್ ಡೆವಲಪ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ ಅಂತ. ಕೊನೆಗೆ ನಮಗೆ ಸಿತಾರಾ ಸೊಲ್ಯೂಷನ್ಸ್ ಅವರು ಖಂಡಿತ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಸಾಫ್ಟ್ವೇರ್ ಅನ್ನ ಪ್ರಪ್ರಥಮವಾಗಿ ಏಷ್ಯಾದಲ್ಲಿಯೇ ಇದರ ಉದ್ಘಾಟನೆಯನ್ನ ಮಾಡ್ತಾ ಇರುವಂತದ್ದು ಒಂದು ವಿಶೇಷವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ದಿವ್ಯ ಅಧ್ಯಕ್ಷ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶ್ರೀವತ್ಸ ಅವರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಬಂದಿಲ್ಲ. ಹಾಗೆ ಇದರ ಗೌರವ ಅತಿಥಿಗಳಾಗಿ ಅಧ್ಯಕ್ಷರು KSEC society for blind limited Karnataka ಅದರ ಗೌರವ ಶ್ರೀ ವೀರ ಕ್ಯಾತಯ್ಯನವರು ಬಂದಿದ್ದಾರೆ. ಹಾಗೆ ಇದರ ಜವಾಬ್ದಾರಿಯನ್ನು ಹೊತ್ತು ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳಾಗಿ ಇದರ ವ್ಯವಸ್ಥೆಯನ್ನ ನಿರ್ವಹಿಸಿರುವಂತಹ ಶ್ರೀಯುತ CMD ಸಿತಾರಾ IT innovation prime ಲಿಮಿಟೆಡ್ನ ಶ್ರೀ ರಂಗರಾವ್ ಕೃಷ್ಣ ಅವರು ಬಂದಿದ್ದಾರೆ. ಹಾಗೆ ಸುಮಾ ಕೃಷ್ಣ ಅವರಮ್ಮ ಬಂದಿದ್ದಾರೆ. ಹಾಗೆ ಅಭಿಷೇಕ್ ಅವರು ಬಂದಿದ್ದಾರೆ. ಮತ್ತೆ ಈ ಸೊಸೈಟಿಯ ಅನೇಕ ಸದಸ್ಯರು ಕೂಡ ನೀವೆಲ್ಲ ಬಂದಿದ್ದೀರಿ. ಇದು ವಿಶೇಷವಾದ ಕಾರ್ಯಕ್ರಮ. ಏಷ್ಯಾದಲ್ಲಿ ಇದು ಪ್ರಪ್ರಥಮವಾಗಿ ಆಗಿದೆ ಎಂದಾಗ ಹೆಮ್ಮೆ ಆಯಿತು. ಕೃಷ್ಣ ಅವರು ಇದರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಟ್ಟಾಗ ನಮಗೊಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಅನ್ನಿಸ್ತು. ಕಾರಣ ಇಷ್ಟೇ, ನಾವು ಯಾರು ಹೀಗಾಗಬೇಕು ಅಂತ ಅಂದ್ಕೊಂಡಿಲ್ಲ, ಆದ್ರೆ ನಮಗೆ ಬಳುವಳಿಯಾಗಿ ಬಂದಿರೋದನ್ನು ನಾವು ನಮ್ಮ ಜೀವನದಲ್ಲಿ ಅದನ್ನ ಎದುರಿಸಬೇಕಾಗ್ತದೆ. ನಾಗರಿಕ ಸಮಾಜದಲ್ಲಿ ಎಲ್ಲರಿಗೂ ಸಮಪಾಲು ಸಮಬಾಳು, ಅಂತಹ ಸಮಪಾಲು ಸಮಬಾಳನ್ನ ನಾವೆಲ್ಲರೂ ಹಂಚಿಕೊಂಡು ನಾವು ಈ ಜೀವನವನ್ನು ಸ್ವರ್ಗ ಮಾಡ್ಕೋಬೇಕಾಗ್ತದೆ. ಉಳ್ಳವರಿಗೆ ಉಳ್ಳವರು, ಇಲ್ಲದವರಿಗೆ ಕೊಟ್ಟು ಸಹಕಾರವನ್ನು ನೀಡುವಂತಹ ಒಂದು ವ್ಯವಸ್ಥೆ ಇದಾಗಿದೆ. ಹಾಗಾಗಿ ಸಹಕಾರಿ ಕ್ಷೇತ್ರದಲ್ಲಿ ಅದರೊಳಗೂ ಬ್ಲೈಂಡ್ ಕೋಆಪರೇಟಿವ್ ಸೊಸೈಟಿಯನ್ನ ಮಾಡಿರುವಂಥದ್ದು ಹೆಮ್ಮೆ.
ಇದಕ್ಕೂ ಈ ಸೊಸೈಟಿನಲ್ಲಿ ಕೆಲಸವನ್ನ ಮಾಡುವಂತ ನೌಕರರೇನಿದಾರಲ್ಲ ಅವರೆಲ್ಲರಿಗೂ ಕೂಡ ಅನುಕೂಲ ಆಗುವಂತಹ ಒಂದು ವಿಶೇಷ ಕಾರ್ಯಕ್ರಮ ಇದಾಗಿದೆ. ನಿಜಕ್ಕೂ ಸಂತೋಷ ಆಗ್ತದೆ. ನಾಗರಿಕ ಸಮಾಜದಲ್ಲಿ ಎಲ್ಲರನ್ನೂ ಒಟ್ಟುಗೂಡಿಸಿ ತೆಗೆದುಕೊಂಡು ಹೋಗುವಂತಹ ಒಳ್ಳೆಯ ಕೆಲಸ ಆಗಿದೆ. ಇದನ್ನು ಸಿತಾರಾ IT innovation private limited ಅವರು ಇದರ ಸಾಫ್ಟ್ವೇರ್ ಅನ್ನ ನವೀಕರಿಸಿ ಅದರ ವ್ಯವಸ್ಥೆಯನ್ನ ಈ ಸೊಸೈಟಿಗೆ ಬಳುವಳಿ ಕೊಟ್ಟಿರುವಂಥದ್ದು ಹೆಮ್ಮೆಯ ವಿಷಯ. ಇದು ಮುಂದೆ ಇಡೀ ಏಷ್ಯಾದಲ್ಲಿಯೇ ಪ್ರಪ್ರಥಮವಾದಂಥ ಸಾಫ್ಟ್ವೇರ್ ಆಗಿದೆ. ಅದನ್ನು ಎಲ್ಲ ಈ ಬ್ಲೈಂಡ್ಸ್ ನೌಕರರ ವರ್ಗದವರು ಎಲ್ಲರೂ ಇದನ್ನು ಬಳಸಿಕೊಂಡು ಸಾಫಲ್ಯವನ್ನು ಪಡೆಯುವಂತಹ ಕೆಲಸ ಆಗಲಿ. ಅದಕ್ಕೆ ಪೂರಕವಾಗಿ ನಾಗರಿಕರು ಇದಕ್ಕೆ ಸಹಕಾರವನ್ನ, ಸಹದ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ರೆ ಇನ್ನೂ ಅವರ ಆ ಸೊಸೈಟಿ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ, ಆ ಶಕ್ತಿಯನ್ನ ತಾಯಿ ಚಾಮುಂಡೇಶ್ವರಿ ನೀಡಲಿ ಅಂತ ಹೇಳ್ತಾ, ಇವತ್ತು ವೀರ ಕ್ಯಾತಯ್ಯ ಅವರು ಇದರ ಸಾಫ್ಟ್ವೇರ್ ವ್ಯವಸ್ಥೆಯನ್ನ ಅನಾವರಣಗೊಳಿಸಿದ್ದಾರೆ. ಹಾಗೆ ಇದರ ಜವಾಬ್ದಾರಿ ನಮ್ಮ ಕೃಷ್ಣ ಅವರು ನಿಜಕ್ಕೂ ಒಂದು ರೀತಿ ಪಾತ್ರ ಸಹಿತಾಗಿ ಅವರು ತುಂಬಾ ವ್ಯಕ್ತಿ ತುಂಬಾ ಎತ್ತರ ಇಲ್ಲದೆ ಹೋದರೂ ಕೂಡ ಅವರ ಚಾಕುಚಕ್ಯತೆ, ಅವರ ವ್ಯಕ್ತಿತ್ವ ತುಂಬಾ ದೊಡ್ಡದು, ತುಂಬಾ ಮೇಲೆ ಬೆಳೆದಿಲ್ಲ. ಕೃಷ್ಣ ಕೂಡ ಹಾಗೆ ಕುಳುಗಿದ್ನಂತೆ. ಕೃಷ್ಣ ಕೂಡ ಹಾಗೆ ದ್ವಾಪರಯುಗದಲ್ಲಿದ್ದಂಥ ಕೃಷ್ಣ ಅಷ್ಟು ಶಕ್ತಿಶಾಲಿ. ಹಾಗೆ ಅಂತಹ ಒಳ್ಳೆಯ ಭಾವನೆಯನ್ನು ಇಟ್ಕೊಂಡು ಇದೊಂದು ಈ ಏನು ಬ್ಲೈಂಡ್ಸ್ ಇದಕ್ಕೆ ಈ ಸಾಫ್ಟ್ವೇರ್ ಅನ್ನು ಕೊಟ್ಟಿರುವಂಥದ್ದು. ಇದಕ್ಕೆ ಕೃಷ್ಣ ಅವರು ಇನ್ನೂ ಅನೇಕರು ನಿಂತು ಇದರ ಜವಾಬ್ದಾರಿ ತೆಗೆದುಕೊಂಡಿರುವಂಥದ್ದು ಸಂತೋಷ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.